ದಕ್ಷಿಣ ಕನ್ನಡ ಜಿಲ್ಲೆದ ಮಲ್ಲ ಕಾಣಿಕತೆದ ಕ್ಷೇತ್ರಲೆಡು ಒಂಜಾಯಿನ ಇತಿಹಾಸ ಪ್ರಸಿದ್ಧ ಕ್ಷೇತ್ರ ಶ್ರೀ ಕ್ಷೇತ್ರ ಕೊಂಡಾಣ ಶ್ರೀ ಪಿಲಿಚಾಮುಂಡಿ ಬಂಟ ಮುಂಡತಾಯ ದೈವಸ್ಥಾನಡು ತಾಂಬೂಲ ಪ್ರಶ್ನೆಡು ತೋಜಿದು ಬತ್ತಿಲಕ ಪೊಸ ಭಂಡಾರ ಇಲ್ಲು ನಿರ್ಮಾಣದ ಮುಹೂರ್ತ ಕ್ಷೇತ್ರದ ವಟಾರಡು ಸೋಮವಾರ ಕಾಂಡೆ 9 ಗಂಟೆಗೆ ನಡಪೆರೆ ಉಂಡು ಪಣದು ಶ್ರೀ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಕೃಷ್ಣ ಶೆಟ್ಟಿ ತಾಮಾರ್ ಸುದ್ದಿಗೋಷ್ಠಿ ತೆರಿಪಾದರು.
ಪ್ರಸಿದ್ಧ ಶ್ರೀ ಕ್ಷೇತ್ರ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು. ಅಲ್ಲಿ ಇತ್ತೀಚೆಗೆ ಒಂದು ದಿವಸದ್ದು ತಾಂಬೂಲ ಪ್ರಶ್ನೆ ನಡೆದಿತ್ತು. ಆ ತಾಂಬೂಲ ಪ್ರಶ್ನೆ ನಡೆಯುವ ಮೊದಲೇ 2 ದಿವಸದ ಪತ್ರಿಕಾಗೋಷ್ಠಿ ಮಾಡಿ ನಾವು ಎಲ್ಲರಿಗೆ ತಿಳಿಸಿದ್ದೇವೆ. ಸಾಧಾರಣ ಒಂದು 2 ವರ್ಷಕ್ಕೆ ಮೊದಲು 10 ದಿವಸದ್ದು ಅಲ್ಲಿ ಅಷ್ಟಮಂಗಲ ಪ್ರಶ್ನೆ ಆಗಿತ್ತು. ಆ ಪ್ರಶ್ನೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹಾಗೂ ಕ್ಷೇತ್ರದ ಕೆಲವು ಸ್ವತ್ತುಗಳ ಬಗ್ಗೆ ಬಂದಿತ್ತು. ಅದು ಭಂಡಾರಮನೆ ಕ್ಷೇತ್ರದ್ದು ಕ್ಷೇತ್ರ ಇಲ್ಲ, ಹೆಸರಲ್ಲಿ ಇಲ್ಲ ಅಂತ ಹೇಳಿ ಕಾರಣ ಭಂಡಾರ ಮನೆ ಖಾಸಗಿ ಸ್ಥಳದಲ್ಲಿ ಇದ್ದ ಕಾರಣ ಅವರನ್ನು ಆ ಪ್ರಶ್ನೆಯ ಹೊತ್ತಲ್ಲಿ ಅವರನ್ನು ತರಿಸಿ ಅವರು ಭರವಸೆ ಕೊಟ್ಟಿದ್ದರು, ಶೀಘ್ರದಲ್ಲೇ ಕ್ಷೇತ್ರಕ್ಕೆ ಭಂಡಾರ ಮನೆಯನ್ನು ರಿಜಿಸ್ಟ್ರೇಷನ್ ಮಾಡಿ ಕೊಡ್ತೇವೆ ಅಂತೇಳಿ ಅವರು ಹೇಳಿ ಸಾಧಾರಣ ಅಷ್ಟಮಂಗಲ ಪ್ರಶ್ನೆಯಾಗಿ 2 ವರ್ಷ ಕಳೆದಿತ್ತು. ಆ ಹೊತ್ತಲ್ಲಿ ನಾವು ಅಷ್ಟಮಂಗಲ ಪ್ರಶ್ನೆ ಕೇಳಿದ್ದೀವಿ. ಅವರು ಭಂಡಾರ ಮನೆ ಕೊಡದಿದ್ದರೆ ನಾವು ಏನು ಪರ್ಯಾಯ ವ್ಯವಸ್ಥೆ ಇರೋದು ಆ ಹೊತ್ತಿನಲ್ಲಿ ಅದಕ್ಕೆ ನಾವು ಚಿಂತನೆ ಮಾಡುವ ಅಂತ ಹೇಳಿ ಜ್ಯೋತಿಷರು ಹೇಳಿದರು. ಆ ಪ್ರಕಾರ ಮೊನ್ನೆ ಕಳೆದ ನವೆಂಬರ್ 29 ತಾರೀಕಿಗೆ ಒಂದು ತಾಂಬೂಲ ಪ್ರಶ್ನೆ ಶ್ರೀ ಕ್ಷೇತ್ರ ಕೊಂಡಾಣದಲ್ಲಿ ಇಟ್ಟಿದ್ದೀವಿ. ಹೆಸರಾಂತ ಜ್ಯೋತಿಷರಾದ ನಾರಾಯಣ ಪೊದುವಾಳರು ಹಾಗೆಯೇ ಜಯೇಶ್ ಪೊದುವಾಳರು ಕುಂಬಳೆ ಅವರು ಪ್ರಶ್ನೆಯಲ್ಲಿ ಇದ್ದರು. ನಾವು ತುಂಬ ಜನರಲ್ಲಿ ಸೇರಿದ್ದೀವಿ. ಆ ಪ್ರಶ್ನೆ ನಡೀತಾ ಇರುವಾಗ ಭಂಡಾರ ಮನೆಯ ಬಗ್ಗೆ ಅವರು ಅಷ್ಟಮಂಗಲ ಪ್ರಶ್ನೆಯನ್ನು ಕೊಡ್ತೇನೆ ಅಂತ ಹೇಳಿದವರು ಅದು ಕೊಡದೇ ಇದ್ದ ಕಾರಣ ಅವರಿಗೆ ಪ್ರಶ್ನೆಯನ್ನು ಸ್ವಲ್ಪ ಅರ್ಧದಲ್ಲಿ ನಿಲ್ಲಿಸಿ ನಾವುಗಳು ಒಂದು 4 ಜನ ಅವರಿಗೆ ಹೋಗಿ ಪುನಃ ಭಂಡಾರ ಖಾಸಗಿ ಸ್ಥಳದ ಮಾಲೀಕರಾದ ಅವರ ಮನೆಯಲ್ಲಿ ಹೋಗಿ ನಾವು ವಿನಂತಿ ಮಾಡಿದ್ದೇವೆ. ಭಂಡಾರ ಅಷ್ಟಮಂಗಲ ಪ್ರಶ್ನೆಯಲ್ಲಿ ನೀವು ಹೇಳಿದ್ದೀರಿ, ಭರವಸೆ ಕೊಟ್ಟಿದ್ದೀರಿ, ಈ ಪ್ರಶ್ನೆ ನಡೀತಾ ಇದೆ ಈಗ ತಾಂಬೂಲ ಪ್ರಶ್ನೆ, ಒಂದು ಗಳಿಗೆ ನೀವು ಬನ್ನಿ ಅಂತೇಳಿ. ಅವರು ಹೋದವರಿಗೆ ಸಹಕಾರ ಕೊಡಲಿಲ್ಲ, ಅವರು ಆ ಪ್ರಶ್ನೆ ನಡೆಯಲಿಕ್ಕೆ ಸಹಕಾರ ಕೊಡಲಿಲ್ಲ. ಆದ ಕಾರಣ ಅವರು ಭಂಡಾರ ಮನೆಯನ್ನು ಕ್ಷೇತ್ರಕ್ಕೆ ಅವರು ರಿಜಿಸ್ಟ್ರೇಷನ್ ಮಾಡಿಕೊಡ್ಲಿಲ್ಲ. ಅಲ್ಲಿ ಚರ್ಚೆ ಆಯಿತು ಮಧ್ಯಾಹ್ನ ನಂತರ ಭಂಡಾರ ಮನೆಯ ಬಗ್ಗೆ, ಇದರ ಪರ್ಯಾಯ ವ್ಯವಸ್ಥೆ ಏನು ಅಂತ ಹೇಳಿ. ಊರವರು ಕೇಳಿದ್ದಕ್ಕೆ ಪ್ರಶ್ನೆಯಲ್ಲಿ ಕಂಡ ಪ್ರಕಾರ ಕ್ಷೇತ್ರದ ಪಕ್ಕದಲ್ಲಿ ದೈವಗಳಿಗೆ ಭಂಡಾರ ಮನೆ ಆಗಬೇಕು. ಒಂದು ವೇಳೆ ಇನ್ನು ಮುಂದಕ್ಕೆ ಅವರು ಕೊಟ್ಟರು ಕೂಡ 2 ವರ್ಷದಲ್ಲಿ ಭಂಡಾರ ಮನೆ ಬೇರೆಯೇ ಆಗಬೇಕು, ಅದು ಅದಕ್ಕೆ ತಕರಾರು ಬರ್ತದೆ ಅಂತ ಹೇಳಿದರು. ಅಂದರೆ ಕಾರಣ ಇಷ್ಟೇ, ಸಾಧಾರಣ ಈಗ ಬರುವಂಥ ಭಂಡಾರ ಮನೆ ಇಂದ ಬರುವಂದ್ರೆ 9 ಖಾಸಗಿ ಸ್ಥಳದವರ ದಾಟಿ ಬರಬೇಕು. ಅಲ್ಲಿ ಏನು ಹೆಚ್ಚು ಕಡಿಮೆ ಆದರೆ ತೊಂದರೆ ಆಗಿತ್ತು. ಆದ ಕಾರಣ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಹೇಗೆ ಕಂಡು ಬಂದಿತ್ತು, ಹಾಗೆಯೇ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಂತೆ ಕ್ಷೇತ್ರದ ಪಕ್ಕದಲ್ಲಿ ನಾವೊಂದು ಸುಚಿತ್ರವಾದ ಚಂದ ಕಾಣುವಂಥದ್ದು ಒಂದು ಭಂಡಾರ ಮನೆ ಮಾಡಬೇಕು ಅಂತ ನಾವು ವ್ಯವಸ್ಥಾಪನಾ ಸಮಿತಿ ತೀರ್ಮಾನ ಮಾಡಿದ್ದೇವೆ. ಆ ಭಂಡಾರ ಮನೆ ಮಾಡಲಿಕ್ಕೆ ದಾನಿಗಳು ಸ್ಥಳ ಖರೀದಿ ಮಾಡಿಕೊಟ್ಟಿದ್ದಾರೆ. ಆ ಭಂಡಾರ ಮನೆಯಿಂದ ನಾಳ್ದು 8/1/2024 ಸೋಮವಾರದಂದು 9:15 ಗಂಟೆಗೆ ಅಲ್ಲಿ ಮುಹೂರ್ತ ಆಗಲಿಕ್ಕುಂಟು. ಕೊಂಡಾಣ ಕ್ಷೇತ್ರದ ಪಕ್ಕದಲ್ಲಿ ಕೆಸರು ಕಲ್ಲಾಗಲಿಕ್ಕುಂಟು. ಆ ಕೆಸರು ಕಲ್ಲು ಹಾಕುವ ಹೊತ್ತಿನಲ್ಲಿ ಉಪಸ್ಥಿತಿ ಇರುವವರು ನಮ್ಮ ಹಿರಿಯರಾದ ಡಾಕ್ಟರ್ ಪ್ರಭಾಕರ್ ಭಟ್ರು ಕಲ್ಲಡ್ಕ, ರಾಷ್ಟ್ರೀಯ ಸೇವಾ ಸಂಘ, ಹಾಗೆಯೇ ವಾಸ್ತುಶಿಲ್ಪ ರಮೇಶ್ ಕಾರಂತರು ಬೆದ್ರಡ್ಕ, ಇನ್ನೊಬ್ಬರು ಹಿರಿಯರಾದ ವಾಸ್ತುಶಿಲ್ಪರ ಶಿಲ್ಪಿ ಸುಂದರಾಚಾರ್ ಕಾಳಿಕಾಂಬ ದೇವಸ್ಥಾನದ ಅಧ್ಯಕ್ಷರು, ಅವರ ಉಪಸ್ಥಿತಿಯಲ್ಲಿ ನಾವು ಕೆಸರುಗಲ್ಲು ಹಾಕ್ತೇವೆ. ಭಂಡಾರ ಮನೆಯನ್ನು ನಾವು ಪ್ರಾರಂಭ ಮಾಡ್ತೇವೆ. ಅದಕ್ಕೆಲ್ಲರಿಗೆ ಇವತ್ತಿನ ಮಾಧ್ಯಮದ ಎಲ್ಲ ಮನೆಗೆ ಹೋಗಿ ವಿನಂತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪತ್ರದ ಮೂಲಕ ಹಾಗೆಯೇ ಮಾಧ್ಯಮದ ಮೂಲಕ ನಾವು ವಿನಂತಿ ಮಾಡುವುದು ಏನು ಅಂತ ಹೇಳಿದರೆ, ಆಗುವಂತ ಭಂಡಾರ ಮನೆಗೆ ಊರವರು ಹಾಗೂ ಭಕ್ತಾದಿಗಳು ಪೂರ್ಣ ಸಹಕಾರ ಕೊಡಬೇಕು. ಮೊನ್ನೆ ಜೀರ್ಣೋದ್ಧಾರ ಆಗುವಾಗ ಸಹಕಾರ ವಸ್ತು ರೂಪದಲ್ಲಿ ಅಥವಾ ಹಣದ ರೂಪದಲ್ಲಿ ಸಹಕಾರ ಕೊಡಲಿಕ್ಕೆ ಆಗದವರು ಈಗ ಆಗುವಂತ ಭಂಡಾರ ಮನೆಗೆ ಸಹಕಾರ ಕೊಡಬಹುದು. ಒಂದು ವೇಳೆ ಸಹಕಾರ ಕೊಡದಿದ್ದರೂ ನಿಮ್ಮ ಪೂರ್ಣ ಮನಸ್ಸಿನಿಂದ ವಿಶ್ವಾಸದಲ್ಲಿ ಸಹಕರಿಸಿ ಒಳ್ಳೆಯ ನಮ್ಮ ಕೊಂಡಾಣ ಕ್ಷೇತ್ರ ಬೆಳಗಲಿ.
ಇನ್ನು ಉನ್ನತ ಮಟ್ಟಕ್ಕೆ ಬೆಳಗಬೇಕು, ಅಲ್ಲಿ ಕೊಂಡಾಣ ಕ್ಷೇತ್ರದಂತೆ ಇನ್ನು ಮುಂದಕ್ಕೂ ಚಂದ ಕಾಣಿ ಕೊಡಬೇಕು ಅಂತೇಳಿ ಊರವರ ಹತ್ರ ಮತ್ತು ಎಲ್ಲ ಭಕ್ತಾದಿಗಳ ಹತ್ರ ಕೈ ಮುಗಿದು ನಾವು ವಿನಂತಿ ಮಾಡುವುದು ಅಂತಂದರೆ, ಸಹಕರಿಸಿ ಒಟ್ಟಿಗೆ ಸೇರಿ ಮಾಡಿಕೊಂಡು ಹೋಗುವ. ಎಲ್ಲ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯ ಇದ್ದರೆ ಧಾರ್ಮಿಕ ಕ್ಷೇತ್ರಕ್ಕೆ ತರುವುದು ಬೇಡ ಅಂತೇಳಿ ಎಲ್ಲರ ಹತ್ರ ನಾವು ವಿನಂತಿ ಮಾಡ್ತಾ ಇದ್ದೇವೆ.
ಶ್ರೀ ಕ್ಷೇತ್ರಕ್ಕೆ ಸಂಬಂಧಿಸಾಯಿನ ಇತ್ತೆದ ಭಂಡಾರದ ಇಲ್ಲು ಬೇತಕ್ಲೆನ ಸ್ವಂತ ಜಾಗೆಡು ಉಂಡು. ಅಕ್ಲೆನ ಸಹಕಾರ ಇಜ್ಜಾಂದಿನ ಕಾರಣಡ್ ಬೇತೆ ಭಂಡಾರ ಇಲ್ಲು ನಿರ್ಮಾಣ ಮಲ್ಪುನಿ ಪಂಡದು ಶ್ರೀ ಕ್ಷೇತ್ರಡ್ ಇಂಚಗು ನಡತಿನ ತಾಂಬೂಲ ಪ್ರಶ್ನೆಡು ತೋಜಿದು ಬೈದಿನ ಪಂಡದು ಪೊಸ ಭಂಡಾರ ಇಲ್ಲು ನಿರ್ಮಾಣದ ಬಗೆಟ್ ಕೃಷ್ಣ ಶೆಟ್ಟಿ ತಾಮಾರ್ ಪೊಲಬು ಕೊರಿಯರು. ಶ್ರೀ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಶ್ರೀಮತಿ ದಿನಮಣಿ ರಾವ್, ಶ್ರೀಮತಿ ಪ್ರಮೀಳಾ ಚಂದ್ರಶೇಖರ್ ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.
ಇದು ಬಹಳ ಕಾರ್ಣಿಕಕ್ಕೆ ಹೆಸರುವಾಸಿಯಾದಂತಹ ದೇವಸ್ಥಾನ. ಇಲ್ಲಿ ಈಗಾಗಲೇ ನಮ್ಮ ಬ್ರಹ್ಮಕಲಶೋತ್ಸವ ನಡೆದಿದೆ. ಚೆನ್ನಾಗಿ ದೇವಸ್ಥಾನ ನೀವು ನೋಡಿರ್ಬೋದು ಎಲ್ಲ ಕೂಡ, ದೇವಸ್ಥಾನ ಯಾವ ರೀತಿ ಆಗಿದೆ ಅಂತ ಹೇಳಿ. ಬಹಳ ಸುಂದರವಾದ ಕಟ್ಟಡ ನಿರ್ಮಾಣ ಆಗಿ ಬೇಕಾದ ಎಲ್ಲ ವ್ಯವಸ್ಥೆಗಳಲ್ಲಿ ಇದೆ. ಹಾಗಾಗಿ ನಾವು ಮೊನ್ನೆ ಇಟ್ಟಂತಹ ತಾಂಬೂಲ ಪ್ರಶ್ನೆಯಲ್ಲಿ ಕಂಡು ಬಂದಂತ ಇದು ಭಂಡಾರ ಮನೆಯ ವಿಷಯ ಬಂತು. ಹಾಗೆ ಭಂಡಾರ ಮನೆಯನ್ನು ಕೂಡ ಕಟ್ಟಿಕೊಳ್ಳಿಕ್ಕೆ ಈಗ ನಾವು ಅಲ್ಲಿ ಕೆಸರುಕಲ್ಲು ಹಾಕುವುದು, ಈಗ ಸ್ಥಾಪನೆ ಮಾಡುವಂತಹ ಒಂದು ಆ ನಿಟ್ಟಿನಲ್ಲಿ ಇದ್ದೇವೆ. ಈ ಕುರಿತಾಗಿ ಆ ವಿಚಾರವನ್ನ ಪತ್ರಿಕಾ ಮಾಧ್ಯಮದ ಮುಖಾಂತರ ಜನರಿಗೆ ತಲುಪಿಸುವಂತಹ ಒಂದು ಕೆಲಸವನ್ನು, ಕಾರ್ಯವನ್ನು ಇವತ್ತು ಮಾಡ್ತಾ ಇದ್ದೇವೆ. ಈ ಪತ್ರಿಕಾಗೋಷ್ಠಿಯನ್ನ ಇಲ್ಲಿ ಕರೆದಾಗ, ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಶ್ರೀಯುತ ಕೃಷ್ಣ ಶೆಟ್ಟಿ ತಾಮಾರ್ ಇದರ ವಿಚಾರವಾಗಿ ಬಹಳ ಚೆನ್ನಾಗಿ ಅವರು ಮಾಧ್ಯಮದ ಮುಖಾಂತರ ಎಲ್ಲ ಜನರಿಗೆ ತಲುಪಿಸುವಂತ ವ್ಯವಸ್ಥೆ ಮಾಡಿದ್ದಾರೆ. ಧನ್ಯವಾದಗಳು. ಹಾಗೆಯೇ ನಮ್ಮ ಕೊಂಡಾಣದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು ಶ್ರೀಮತಿ ಪ್ರಮೀಳಾ ಕೊಂಡಾಣ ಇವರು ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೆ ಕೂಡ ಧನ್ಯವಾದಗಳು. ಹಾಗೆ ಶ್ರೀಯುತ ಜಯಂತ್ ಸಕ್ಕೋಳಿಗೆ ಇವರು ಕೂಡ ನಮ್ಮ ಜೊತೆಗಿದ್ದಾರೆ, ಅವರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಎಲ್ಲ ಪತ್ರಿಕಾ ಮಾಧ್ಯಮದವರು, ಮಾಧ್ಯಮ ಮಿತ್ರರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.